Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಮಂಡಿಸಿರುವಂತಹ ಬಜೆಟ್ ಸಾಮಾನ್ಯ ಜನರ ಅವಶ್ಯಕತೆಗಳಿಗೆ ಮಾಡಿರುವ ಕ್ರೂರ ವಿಶ್ವಾಸ ದ್ರೋಹವಾಗಿದೆ ಎಂದು ಸಿಪಿಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯರಾದಂತಹ ಎಂಪಿ ಮುನಿವೆಂಕಟಪ್ಪ ಅವರು ಆಗ್ರಹಿಸಿ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಆ ಒಂದು ಬಜೆಟ್ನ ಪ್ರತಿಕೃತಿಯನ್ನು ದಹನ ಮಾಡುವುದರ ಮೂಲಕ ಈ ಒಂದು ಪ್ರತಿಭಟನೆ.
ಬಜೆಟ್ ವಿರೋಧಿಸಿ ಸಿಪಿಎಂ ಪಕ್ಷದ ವತಿಯಿಂದ ಪ್ರತಿಭಟನೆ, ಬಜೆಟ್ ಪ್ರತಿಯನ್ನ ಸುಟ್ಟು ಪ್ರತಿಭಟನೆ. ಕೇಂದ್ರ ಬಜೆಟ್ ವಿರೋಧಿಸಿ ಸಿಪಿಎಂ ತಾಲೂಕು ಘಟಕದ ವತಿಯಿಂದ ಬುಧವಾರ ಪಟ್ಟಣದ ಜಿವಿ ಶ್ರೀರಾಮರೆಡ್ಡಿ ಪುತ್ಥಳಿ ಮುಂದೆ ಕೇಂದ್ರ ಬಜೆಟ್ ಪ್ರತಿಯನ್ನ ಸುಡುವ ಮೂಲಕ ಪ್ರತಿಭಟನೆ ನಡೆಸಿ ಮಾತನಾಡಿದ್ದಾರೆ. ಶ್ರೀಮಂತರಿಂದ ಶ್ರೀಮಂತರಿಗಾಗಿ ಮಾತ್ರ ಈ ಬಜೆಟ್ ಆಗಿದೆ. ಒಕ್ಕೂಟ ತತ್ವವನ್ನ ದುರ್ಬಲಗೊಳಿಸುವ ಮತ್ತು ರಾಜ್ಯಗಳ ಹಕ್ಕುಗಳ ಮೇಲೆ ದಾಳಿ ನಡೆಸುವ ನಿಲುವನ್ನ ಇದು ಬಿಂಬಿಸುತ್ತದೆ. ಮೋದಿ ಸರ್ಕಾರದ ದಿವಾಳಿತನವನ್ನ ಬಿಂಬಿಸುವ ಈ ಬಜೆಟ್ ದೇಶದ ಅರ್ಥವ್ಯವಸ್ಥೆ ನಿಭಾಯಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ ಎಂದು ಅವರು ಟೀಕಿಸಿದ್ದಾರೆ. ಈ ಬಜೆಟ್ ಸಂಪೂರ್ಣವಾಗಿ ರೈತ ವಿರೋಧಿ, ಕಾರ್ಮಿಕ ವಿರೋಧಿ ಹಾಗೂ ದುಡಿಯುವ ಜನರ ವಿರೋಧಿಯಾಗಿದ್ದು ಸಿಪಿಎಂ ಖಂಡಿಸುತ್ತದೆ ಎಂದು ತಾಲೂಕು ಕಾರ್ಯದರ್ಶಿ ಎಂಎನ್ ರಘುರಾಮರೆಡ್ಡಿ ಹೇಳಿದ್ದಾರೆ.
ಹಣ ಕಡಿತ ಮಾಡಿದ್ದಾರೆ, ಅನುದಾನ ಕಡಿತ ಮಾಡಿದ್ದಾರೆ. ಇವತ್ತು ಅವ್ರು ಕೊಡ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಇವತ್ತು ಖಾಸಗಿ ರಂಗಕ್ಕೆ ಜಾಸ್ತಿ ಮಣೆ ಹಾಕಿದ್ದಾರೆ. ಲಕ್ಷಾಂತರ ಕೋಟ್ಯಾಂತರ ಜನ ಇವತ್ತು ಸಹಸ್ರಾರು ಕೋಟಿಗಳ ಬಂಡವಾಳ ಇರ್ತಕ್ಕಂಥ L I C L I ಸಿಯಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ವಿದೇಶಿ ನೇರ ಬಂಡವಾಳ ಹೂಡಿಕೆಗೆ ಅವಕಾಶ ಕೊಟ್ಟಿದ್ದಾರೆ. ಒಂದು ಕಡೆ ಎಲ್ ಐ ಸಿ ಸಂಪೂರ್ಣವಾಗಿ ಖಾಸಗೀಕರಣ ಆದ್ರೆ ಈ ದೇಶ ಈ ದೇಶದಲ್ಲಿರ್ತಕ್ಕಂಥ ಸಾರ್ವಜನಿಕ ವಲಯ ಏನಿದೆ, ಸಾರ್ವಜನಿಕ ಕಂಪನಿಗಳಿರ್ಬೋದು, ರಹದಾರಿಗಳಿರ್ಬೋದು, ಏರ್ಪೋರ್ಟ್ಗಳಿರ್ಬೋದು, ಈ ದೇಶಕ್ಕೆ ಲಾಭ ಕೊಡ್ತಾ ಇರ್ತಕ್ಕಂಥ ಎಲ್ಲ ಉದ್ಯಮಗಳನ್ನು ಕೂಡ ಇವತ್ತು ಖಾಸಗೀಕರಣ ಮಾಡ್ತಕ್ಕಂಥದಕ್ಕೆ ಇವತ್ತು ಮುಂದಾಗಿದ್ದಾರೆ. ಇವತ್ತು ಮಧ್ಯಮ ವರ್ಗ ಹೇಳ್ತಾ ಇದ್ದಾರೆ ಅವರು, ಮಧ್ಯಮ ವರ್ಗಕ್ಕೆ ಹನ್ನೆರಡು ಲಕ್ಷ ಇದ್ರು ಕೂಡ ಟ್ಯಾಕ್ಸ್ ಇಲ್ಲ ಅಂತ. ಇವತ್ತು ಮಧ್ಯಮ ವರ್ಗದ ಅವ್ರು ಕೊಡ್ತಾ ಇರ್ತಕ್ಕಂಥ ಸಂಬಳಗಳೇನಿದೆ ಸಾಕಾಗ್ತಾ ಇಲ್ಲ, ಕೊಂಡ್ಕೊಳ್ತಕ್ಕಂಥ ಶಕ್ತಿ ಕಡಿಮೆ ಆಗಿದೆ, ಕೊಂಡುಕೊಳ್ತಕ್ಕಂಥ ಶಕ್ತಿ ಶಕ್ತಿ ಜನರಲ್ಲಿ ಕಡಿಮೆ ಆಗಿದೆ. ಈಗ ಇದರಿಂದ ಯಾವುದೇ ಲಾಭ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ.
ಈ ಸಂದರ್ಭದಲ್ಲಿ ಸಿಪಿಐಎಂ ಪಯಕ ಮುಖಂಡರಾದ ತನ್ನರಾಗ ಬಿಳ್ಳೂರು ನಾಗರಾಜು, ಲಕ್ಷ್ಮಣರೆಡ್ಡಿ, ಮುಸ್ತಫಾ, ವಾಲ್ಮೀಕಿ ಅಶ್ವಥಪ್ಪ, ಎಸ್ಎಫ್ಐ ಮುಖಂಡ ಸೋಮಶೇಖರ್ ಇತರರು ಉಪಸ್ಥಿತರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ರೈತರು ತಮ್ಮ ಜಮೀನುಗಳಿಗೆ ಹೋಗಲು ಮತ್ತು ಸ್ಮಶಾನಕ್ಕೆ ಹೋಗಲು ಜಾಗ ಇಲ್ಲದ ಕಾರಣ ಬಲಾಢ್ಯರು ಈ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದಾರೆ ಎಂದು ಆಗ್ರಹಿಸಿ ಸಿಪಿಎಂ ಪಕ್ಷದ ನೇತೃತ್ವದಲ್ಲಿ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕಿ ಬುಧವಾರ ತಹಸೀಲ್ದಾರರ ಕಚೇರಿ ಮುಂದೆ ಪ್ರತಿಭಟನೆಯನ್ನ ನಡೆಸಿ ತಹಸೀಲ್ದಾರರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ.
ಬರಲಿ ಏನೇ ಬರಲಿ ಒತ್ತುವರಿಯಾಗಿರುವ.
ರಸ್ತೆ ಮತ್ತು ಸ್ಮಶಾನದ ಜಾಗ ಒತ್ತುವರಿ ತೆರವುಗೊಳಿಸಿ ಕ್ರಮ ಜರುಗಿಸಬೇಕೆಂದು ತಹಸೀಲ್ದಾರರಿಗೆ ಮನವಿ. ಈ ಸಂದರ್ಭದಲ್ಲಿ ಸಿಪಿಎಂ ಪಕ್ಷದ ಹಾಗೂ ಗ್ರಾಮದ ಮುಖಂಡ ಲಕ್ಷ್ಮಣ್ ರೆಡ್ಡಿ ಅವರು ಮಾತನಾಡಿ, ಹಲವು ಬಾರಿ ಶಂಕಮರಪಲ್ಲಿ ಗ್ರಾಮದ ಸ್ಮಶಾನದ ಜಾಗವನ್ನ ಬಲಾಢ್ಯರು ಒತ್ತುವರಿ ಮಾಡಿಕೊಂಡಿದ್ದು ತೆರವುಗೊಳಿಸುವಂತೆ ಸಂಬಂಧಪಟ್ಟವರ ಗಮನಕ್ಕೆ ತರಲಾಗಿದೆ. ಆದರೂ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಹಾಗೆಯೇ ನಕಾಶೆಯಲ್ಲಿ ಇರುವಂತೆ ಸ್ಮಶಾನಕ್ಕೆ ರೈತರ ಜಮೀನುಗಳಿಗೆ ದಾರಿಯನ್ನು ಸಹ ಕಲ್ಪಿಸದೆ ಮೃತರ ಅಂತಿಮ ಸಂಸ್ಕಾರಕ್ಕೆ ಪರದಾಡುವಂತಾಗಿದೆ ಎಂದು ಹೇಳಿದ್ದಾರೆ.
అధికారులు దానికి ఏమి స్పందించినారంటే ఈ అధికారులు ఎవరు మాకు చేత నీళ్ళు తాగుతా ఉన్నారు అనే దాన్ని ఈ రోజు మనము అర్థం చేసుకోవాలి. అధికారులు జనాల కోసం ఉండేది, మీ అధికారుల కోసము మీకు సంబరాలు ఇస్తా ఉండేది, మీకు కారు ఇచ్చిండేది, మీకు అన్ని రకాలుగా హక్కులు ఇచ్చిండేది, మీకు అందరూ గౌరవించేది ఎందుకంటే మీరు జనాల పట్ల పనిచేస్తారు అని. అయితే జనాల పని మీరు చేయకుండా, జనాల సమస్య ఏముంది అర్థం చేసుకోకుండా, జనాల కోసము ఏమి కానూనాత్మకంగా సర్కారు దీని లెవెల్లో ఉండేటది ఏముంది దాన్ని గుర్తించి దాన్ని రక్షణ చేయాలి, దాన్ని ఇచ్చిపెట్టి.
ಈ ವೇಳೆ ಸಿಪಿಎಂ ಮುಖಂಡರಾದ ರಘುರಾಮರೆಡ್ಡಿ, ಚನ್ನರಾಯಪ್ಪ, ಬೆಳ್ಳೂರು ನಾಗರಾಜ್, ಸೋಮಶೇಖರ್, ಗ್ರಾಮಸ್ಥರಾದ ಎಸ್ಎನ್ ಆದಿನಾರಾಯಣಪ್ಪ, ಹರೀಶ, ನಾರಾಯಣಸ್ವಾಮಿ, ನಂಜುಂಡಪ್ಪ, ಗಂಗಪ್ಪ, ವೆಂಕಟೇಶಪ್ಪ, ಗುರ್ರಪ್ಪ, ಗಂಗಾ ಗಂಗರಾಜು, ಸಿ ಬಾವಣ್ಣ, ನಾಗರಾಜ ಮತ್ತಿತರರು ಇದ್ದರು. ವರದಿ ಗೋಪಾಲ್ ರೆಡ್ಡಿ, Nandi TV, Bagepalli. ಶಿಡ್ಲಘಟ್ಟ ತಾಲೂಕಿನ ಕೊತ್ತನೂರು ಗ್ರಾಮ ಪಂಚಾಯಿತಿಗೆ ಬರುವಂತಹ ಬಚ್ಚಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಐದು ವರ್ಷದ ಅವಧಿಗೆ ಚುನಾವಣೆ ನಡೆದಿದ್ದು, ಈ ಚುನಾವಣೆಯಲ್ಲಿ ಏಳು ಸ್ಥಾನಗಳನ್ನ ಕಾಂಗ್ರೆಸ್ ಗೆದ್ದುಕೊಂಡ್ರೆ ಐದು ಸ್ಥಾನಗಳನ್ನ ಜೆಡಿಎಸ್ ಗೆದ್ದುಕೊಂಡಿದೆ. ಬಚ್ಚಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆ. ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಗಳಿಗೆ ಎರಡು ಬಣಗಳ ಮಧ್ಯೆ ತೀವ್ರ ಪೈಪೋಟಿ ಇತ್ತು. ಈ ನಡುವೆ ಕಾಂಗ್ರೆಸ್ನವರು ಸರ್ಕಾರದಿಂದ ನಾಮನಿರ್ದೇಶಕ ಸ್ಥಾನವನ್ನ ತಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನ ಎರಡನ್ನ ಗೆದ್ದುಕೊಂಡಿದ್ದು, ಬಚ್ಚಹಳ್ಳಿಯ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನ ತಮ್ಮ ವಶಕ್ಕೆ ಪಡೆಯುವುದರಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಅಧ್ಯಕ್ಷರಾಗಿ ಬಿವೈ ನಾರಾಯಣಸ್ವಾಮಿ ಅವರು ಆಯ್ಕೆಯಾಗಿ ನಾಗರತ್ನಮ್ಮ ಅವರು ಉಪಾಧ್ಯಕ್ಷರಾದರು. ಈ ನಡುವೆ ನೂತನ ಅಧ್ಯಕ್ಷರಾದ ಬಿವೈ ನಾರಾಯಣಸ್ವಾಮಿ ಅವರು ಹಾಗೂ ಉಪಾಧ್ಯಕ್ಷರಾದ ನಾಗರತ್ನಮ್ಮ ಪಾಪಣ್ಣ ಅವರು ಹಾಗೂ ಉಳಿದ ನಿರ್ದೇಶಕರುಗಳು ಎಲ್ಲರೂ ಸೇರಿ ಕಾಂಗ್ರೆಸ್ ಮುಖಂಡರಾದ ರಾಜೀವ್ ಗೌಡರನ್ನ ಭೇಟಿ ಮಾಡಿ ಅವರಿಗೆ ಸನ್ಮಾನ ಮಾಡಿ ಸಿಹಿ ಹಂಚಿಕೊಂಡಿದ್ದಾರೆ. ಈ ವೇಳೆ ಮಾತನಾಡಿದ ರಾಜೀವ್ ಗೌಡರು, ಗ್ರಾಮದಲ್ಲಿ ಸಂಘಕ್ಕೆ ಹಾಲು ಸರಬರಾಜು ಮಾಡುವ ಎಲ್ಲ ಉತ್ಪಾದಕರನ್ನ ಸಮಾನವಾಗಿ ನೋಡಿ ಸಂಘವನ್ನ ಮುನ್ನಡೆಸಿಕೊಂಡು ಹೋಗಬೇಕು ಎಂದು ಕಿವಿ ಮಾತು ಹೇಳಿದ್ದಾರೆ.
ಕೊತ್ನೂರು ಗ್ರಾಮ ಪಂಚಾಯಿತಿಯ ಬಚ್ಚನಹಳ್ಳಿ ಹಾಲು ಉತ್ಪಾದ ಬಚ್ಚಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಡೀತು. ಅದು ತುಂಬ ಪೈಪೋಟಿಗಳ ನಡುವೆ ನಮ್ಮ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಏಳು ಜನ ಗೆದ್ದು ಅಲ್ಲಿ ಡೈರಿ ನಮ್ಮ ಕಾಂಗ್ರೆಸ್ ತೆಕ್ಕೆಗೆ ತಂದಿರೋದು ತುಂಬಾ ಹೆಮ್ಮೆಯ ವಿಚಾರ. ಯಾಕಂತಂದರೆ ಆಲ್ಮೋಸ್ಟ್ ಎಲ್ಲ ಹದಿನೈದು ದಿನದಿಂದಲೂ ಕೂಡ ತುಂಬ ಪೈಪೋಟಿ ನಡೀತಿತ್ತು. ಇಡೀ ನಮ್ಮ ಹೋಬಳಿನಲ್ಲೇ ಒಂದು ಎಲ್ಲ ಜನ ನೋಡ್ತಿದ್ರು, ಏನಾಗುತ್ತೆ ಬಚ್ಚಳ್ಳಿದು, ಬಚ್ಚಳ್ಳಿ ಡೈರಿ ಏನಾಗ್ಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ನೋಡ್ತಿದ್ರು. ಯಾಕಂದ್ರೆ.
ವರದಿ ಸಲ್ಮಾನ್ ಪಾಷಾ, ಶಿಡ್ಲಘಟ್ಟ. Chintamani ನಗರದ ಆಶ್ರಯ ಬಡಾವಣೆಯ ಮನೆಯೊಂದರ ಮೇಲೆ ಅಬಕಾರಿ ಅಧಿಕಾರಿಗಳು ದಾಳಿ ನಡೆಸಿ ಮದ್ಯದ ಪಾಕೆಟ್ಗಳು ಮತ್ತು ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ರತ್ನಮ್ಮ ಎಂಬುವವರು ಅಕ್ರಮವಾಗಿ ಮದ್ಯ ಮತ್ತು ಗಾಂಜಾವನ್ನ ಮಾರಾಟ ಮಾಡುತ್ತಿದ್ರು. ಇದರ ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಪೊಲೀಸರು ದಾಳಿ ನಡೆಸಿ ಅಕ್ರಮವಾಗಿ ಮಾರಾಟ ಮಾಡುತ್ತಿದ್ದ ಮದ್ಯ ಮತ್ತು ಗಾಂಜಾವನ್ನ ವಶಪಡಿಸಿಕೊಂಡಿದ್ದಾರೆ. ಆಶ್ರಯ ಬಡಾವಣೆಯಲ್ಲಿ ಗಾಂಜಾ ಮದ್ಯ ವಶಕ್ಕೆ ಪಡೆದ ಅಬಕಾರಿ ಇಲಾಖೆ. ಮೂವತ್ತೆಂಟು ಗ್ರಾಂ ಗಾಂಜಾ ವಶಕ್ಕೆ ಪಡೆದ ಅಬಕಾರಿ ಪೊಲೀಸರು. ಆಶ್ರಯ ಬಡಾವಣೆಯ ರತ್ನಮ್ಮ ಎಂಬುವವರ ಮನೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ನಡೆಯುತ್ತಿದೆ ಎಂದು ಬಡಾವಣೆಯ ನಿವಾಸಿಗಳು ನೀಡಿದ ದೂರಿನ ಮೇರೆಗೆ ಅಬಕಾರಿ ಪೊಲೀಸರು ನ್ಯಾಯಾಲಯದ ವಾರೆಂಟ್ ಪಡೆದು ದಾಳಿ ನಡೆಸಿದ್ದಾರೆ. ರತ್ನಮ್ಮನ ಮನೆ ಬಾಗಿಲು ಹಾಕಿದ್ದು ದೂರವಾಣಿ ಮೂಲಕ ಅವರನ್ನ ಸ್ಥಳಕ್ಕೆ ಕರೆಸಿ ನ್ಯಾಯಾಲಯದ ವಾರೆಂಟ್ ತೋರಿಸಿ ಶೋಧನೆ ಸಹಕರಿಸಲು ಕೋರಿದಾಗ ಒಪ್ಪಿಕೊಂಡರು. ಮನೆಯನ್ನ ತಪಾಸಣೆ ನಡೆಸಿದಾಗ ಒಂಬತ್ತು ಐಫಾರ್ಡ್ ಟೆಟ್ರಾ ವಿಸ್ಕಿ ಪ್ಯಾಕೆಟ್ಗಳು ದೊರೆತಿವೆ. ಮನೆಗೆ ಹೊಂದಿಕೊಂಡಿರುವ ಕುರಿ ದೊಡ್ಡಿಯಲ್ಲಿ ಬಿಳಿಯ ಬಣ್ಣದ ಕವರ್ನಲ್ಲಿ ಎಲೆ, ಬೀಜ, ಕಾಂಡದಿಂದ ಕೂಡಿದ್ದು ವಾಸನೆ ಬರುತ್ತಿತ್ತು. ಪರಿಶೀಲನೆ ನಡೆಸಿದಾಗ ಒಣಗಾಂಜಾ ಎಂದು ಗೊತ್ತಾಗಿದೆ. ತೂಕ ಮಾಡಲಾಗಿ ಮೂವತ್ತೆಂಟು ಗ್ರಾಂ ಇತ್ತು. ಅಕ್ರಮವಾಗಿ ಮಾರಾಟ ಮಾಡಲು ಇಟ್ಟುಕೊಂಡಿರುವುದಾಗಿ ಒಪ್ಪಿಕೊಂಡಿದ್ದಾರೆ. ಮಾರಾಟಕ್ಕೆ ಯಾವುದೇ ಪರವಾನಗಿ ಸಹ ಇರಲಿಲ್ಲ ಎಂದು ಎಫ್ಐಆರ್ನಲ್ಲಿ ತಿಳಿಸಲಾಗಿದೆ. ಅಬಕಾರಿ ಕಾನೂನಿನಂತೆ ಪೊಲೀಸರು ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಅಬಕಾರಿ D Y S P G S Patil, inspector Manjula, sub inspector Devaraj ಹಾಗೂ ಸಿಬ್ಬಂದಿ ದಾಳಿಯ ತಂಡದಲ್ಲಿ ಇದ್ದರು. ವರದಿ ಗಿರೀಶ್, Nandi TV, Chintamani. ಚೆಸ್ ಕ್ರೀಡೆ ಒಂದು ಏಕಾಗ್ರತೆಯ ಆಟ. ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ. ಚೆಸ್ ಕ್ರೀಡೆ ಎಂಬುದು ಒಂದು ಏಕಾಗ್ರತೆಯ ಆಟವಾಗಿದ್ದು ತಾಳ್ಮೆ ಬಹಳ ಮುಖ್ಯ ಎಂದು ನಗರದ ಹಿರಿಯ ಸಿವಿಲ್ ನ್ಯಾಯಾಧೀಶ ಮೊಹಮ್ಮದ್ ರೋಷನ್ ಶಾ ತಿಳಿಸಿದ್ದಾರೆ. ನಗರದ the Crescent ಪ್ರೌಢಶಾಲೆಯಲ್ಲಿ Panchajanya association Chanakya chess academy ಹಾಗೂ the Crescent ಪ್ರೌಢಶಾಲೆ ಶಿಡ್ಲಘಟ್ಟ ಸಹಯೋಗದಲ್ಲಿ ಎರಡನೇ ಬಾರಿಗೆ ಹಮ್ಮಿಕೊಂಡಿದ್ದ ಜಿಲ್ಲಾ ಮಟ್ಟದ ಚೆಸ್ ಚಾಂಪಿಯನ್ಶಿಪ್ ಟೂರ್ನಿಮೆಂಟ್ ಉದ್ಘಾಟಿಸಿ ಅವರು ಮಾತನಾಡಿದ್ದಾರೆ.
ಈಗಿನ ಕಾಲಕ್ಕೆ ಹೋಲಿಸಿಕೊಂಡ್ರೆ ಹಿಂದಿನ ವರ್ಷಗಳಲ್ಲಿ ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಮಾತ್ರವಲ್ಲ, ಅವಕಾಶಗಳು ಕೂಡ ಕಡಿಮೆ ಇದ್ದು ಪೋಷಕರಿಂದಲೂ ಹೆಚ್ಚು ಬೆಂಬಲ ಸಿಗ್ತಾ ಇರಲಿಲ್ಲ. ಆದರೆ ಈಗ ಪ್ರತಿಯೊಂದು ಕ್ರೀಡೆಗೂ ಸಮಾಜದಲ್ಲಿ ಮಾತ್ರವಲ್ಲದೆ ಪೋಷಕರಿಂದಲೂ ಮಕ್ಕಳಿಗೆ ಉತ್ತಮ ಸಹಕಾರ, ಬೆಂಬಲ, ಪ್ರೋತ್ಸಾಹ ದೊರೆಯುತ್ತಿದ್ದು, ಎಷ್ಟೇ ದೂರವಾದರೂ ಪೋಷಕರು ತಮ್ಮ ಮಕ್ಕಳನ್ನ ಸ್ಪರ್ಧೆಗೆ ಕರೆತರುತ್ತಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಮುಖ ಮೂಳೆ ತಜ್ಞ ಡಾಕ್ಟರ್ ಅಜಿತ್, ನರರೋಗ ತಜ್ಞ ಡಾಕ್ಟರ್ ಅಭಿಷೇಕ್, ಚೆಸ್ ಅಸೋಸಿಯೇಷನ್ ರಾಜ್ಯ ಜಂಟಿ ಕಾರ್ಯದರ್ಶಿ ಸುರೇಶ್ ಬಾಬು, ಜಿಲ್ಲಾ ಚೆಸ್ ಅಸೋಸಿಯೇಷನ್ ಅಧ್ಯಕ್ಷ ಚಂದ್ರಶೇಖರ್, ಉಪಾಧ್ಯಕ್ಷ ಮೊಹಮ್ಮದ್ ತಮೀಂ ಅನ್ಸಾರಿ, ಕಾರ್ಯದರ್ಶಿ ಟಿಟಿ ನರಸಿಂಹಪ್ಪ, ಖಜಾಂಚಿ ಅಶೋಕ್, ಮಾಜಿ ಹಾಕಿ ತರಬೇತುದಾರರು ಮುಸ್ತಾಕ್, ಡಾಲ್ಫಿನ್ ವಿದ್ಯಾಸಂಸ್ಥೆ ಅಧ್ಯಕ್ಷ ಎ ನಾಗರಾಜ್ ಸೇರಿದಂತೆ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದು ಕ್ರೀಡೆಯಲ್ಲಿ ಭಾಗವಹಿಸಿದ್ದ ಮಕ್ಕಳನ್ನ ಹುರಿದುಂಬಿಸುತ್ತಿದ್ದರು. ವರದಿ ಮೆಥುನ್ ಕುಮಾರ್. ಕಾಲುದಾರಿ ಬಿಡಿಸುವ ವಿಚಾರಕ್ಕೆ ಜಟಾಪಟಿ, ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ. ಕಾಲುದಾರಿ ಸರ್ವೆ ನಡೆಸಿ ಬಿಡಿಸುವ ಹಾಗೂ ಒತ್ತುವರಿ ತೆರವು ಮಾಡುವ ವಿಚಾರಕ್ಕೆ ರೈತರ ಮಧ್ಯೆ ಜಟಾಪಟಿ ನಡೆದು ಕೊನೆಗೆ ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಕಾಲುದಾರಿ ಬಿಡಿಸಿ ಒತ್ತುವರಿಯಾಗಿದ್ದನ್ನ ತೆರವುಗೊಳಿಸಿದ ಘಟನೆ ತಾಲೂಕಿನ ಕೈವಾರ ಹೋಬಳಿಯ ಗುಟ್ಟಹಳ್ಳಿ ಗ್ರಾಮದಲ್ಲಿ ಇಂದು ನಡೆದಿದೆ. Chintamani ತಾಲೂಕಿನ ಕೈವಾರ ಹೋಬಳಿ ಮಸ್ತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೆಂಟರಲ್ಲಿ ಕಾಲುದಾರಿ ರಸ್ತೆ ಇದ್ದು, ಗುಟ್ಟಹಳ್ಳಿ ಗ್ರಾಮದ ಸರ್ವೆ ನಂಬರ್ ಹದಿನೇಳು ಬಾರ್ ಮೂರು, ಬೊಮ್ಮಕಲ್ ಗ್ರಾಮದ ಸರ್ವೆ ನಂಬರ್ ನೂರ ಮೂವತ್ಮೂರು ಬಾರ್ ಎರಡು ಮತ್ತು ಮುನ್ನೂರ ಮೂವತ್ಮೂರು ಬಾರ್ ಮೂರು ಸೇರಿದಂತೆ ಇನ್ನು ಹಲವು ಜಮೀನುಗಳಿಗೆ ರೈತರು ಹೋಗಲು ನಕಾಶೆ ಪ್ರಕಾರ ದಾರಿಯಿದ್ದು, ಇದನ್ನ ಸರ್ವೆ ಮಾಡಿ ಕಾಲುದಾರಿ ಬಿಡಿಸಿಕೊಡುವಂತೆ ಭೂಮಾಪನ ಇಲಾಖೆಗೆ ಸದರಿ ಗ್ರಾಮದ ರೈತ ನಾರಾಯಣಸ್ವಾಮಿ ಎಂಬುವವರು ಅರ್ಜಿ ಸಲ್ಲಿಸಿದ್ದು, ಭೂಮಾಪನ ಇಲಾಖೆ ಅಧಿಕಾರಿಗಳು ಸರ್ವೆ ಮಾಡಲು ವಿಳಂಬ ಮಾಡಿದ ಕಾರಣ Chikkaballapur ಲೋಕಾಯುಕ್ತ ಅಧಿಕಾರಿಗಳಿಗೆ ರೈತ ನಾರಾಯಣಸ್ವಾಮಿ ದೂರನ್ನ ನೀಡಿದರು. Chikkaballapur ಲೋಕಾಯುಕ್ತ ಅಧಿಕಾರಿಗಳು ಸದರಿ ಗ್ರಾಮದ ರೈತ ಜಮೀನುಗಳ ಸರ್ವೆ ನಡೆಸಿ ಕಾಲುದಾರಿ ಬಿಡಿಸಿಕೊಡುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಆದೇಶಿಸಿದ ಕಾರಣ ಇಂದು ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಹಾಗೂ ಕಂದಾಯ ಇಲಾಖೆ ಅಧಿಕಾರಿಗಳು ಸರ್ವೆ ಕಾರ್ಯ ಮಾಡಲು ಮುಂದಾದರು.
ಹದಿನೆಂಟು ಸಬ್ ಎರಡು ಈ ನಂಬರ್ಗಳಲ್ಲಿ ನನಗೆ ತೆರು ತೆರವುಗೊಳಿಸಿದ್ದಾರೆ. ನಾರಾಯಣ ಸ್ವಾಮಿ, ನಾ ನನ್ನ ಜಮೀನು ಬಂದು ನನ್ನ ನೂರ ಮೂವತ್ತ್ಮೂರು ಸರ್ವೆ ನಂಬರು, ನೂರ ಮೂವತ್ತ್ಮೂರು ಸಬ್ ಮೂರು. ಆದರೂ ಗುಟ್ಟಳ್ಳಿ ನನ್ನ ಗ್ರಾಮ. ಅದರಲ್ಲಿ ಹೋಗಿ ವ್ಯವಸಾಯ ಮಾಡೋದಕ್ಕೆ ಅನಾನುಕೂಲ ಇದ್ದಿದ್ದರಿಂದ ನಾನು ಸರ್ವೆ ಆಫೀಸ್ಗೆ ಅರ್ಜಿ ಹಾಕಿದೆ. ಅವರು ಎರಡು ವರ್ಷದಿಂದ ನೆಗ್ಲೆಕ್ಟ್ ಮಾಡಿದ್ದರಿಂದ ಲೋಕಾಯುಕ್ತಕ್ಕೆ ಹೋಗಿ ದೂರು ಕೊಟ್ಟು ಅಲ್ಲಿಂದ ನಾನು ತಗೊಂಬಂದು ಇವ ಇವತ್ತು ನಾನು ದಾರಿ ಮಾಡೋದಕ್ಕೆ, ನಾನು ವ್ಯವಸಾಯಕ್ಕೆ ನಾನು ದಾರಿಯನ್ನು ಮಾಡಿಸಿದ್ದೀನಿ.
ಸರ್ವೆ ಮಾಡಲು ರೈತರು ಬಿಡದ ಕಾರಣ ರೈತರ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳ ನಡುವೆ ಜಟಾಪಟಿ ನಡೆಯಿತು. ಇದರ ಮಧ್ಯೆ ಪೊಲೀಸ್ ಸೂಕ್ತ ಬಂದೋಬಸ್ತ್ನಲ್ಲಿ ಸರ್ವೆ ಕಾರ್ಯ ಯಶಸ್ವಿಯಾಗಿ ನಡೆಯಿತು. ವರದಿ ಗಿರೀಶ್, Nandi TV, Chintamani. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.